ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಏನು ಹೇಳಕ್ಕೆ ಬಂದೆ ಅಂದರೆ, ಬಾಡಿ ಮೆಸರ್ಮೆಂಟು ಒಂದೇ ಥರ ಇರೋದಿಲ್ಲ ಫ್ರೆಂಡ್ಸ್. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಒಂದು ನಾವು ಯಾವತ್ತೇ ಆಗಲಿ ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ಪರ್ಫೆಕ್ಟಾಗಿ ಅವ್ರ ಬಾಡಿ ನೋಡಬೇಕು ಫ್ರೆಂಡ್ಸ್. ಅವ್ರ ಬ್ಲೌಸ್ ಕೊಡೋಕ್ಕೆ ಬಂದಾಗ ಸಾಧ್ಯ ಆದರೆ ಅವರೇ ಬಂದು ಕೊಡೋದಕ್ಕೆ ಮಾಡಿ. ಕೆಲವ್ರಿಗೆ ಕುಬ್ಜ ದೇಹ ಇರುತ್ತೆ, ಕೆಲವ್ರು ಕುತ್ತಿಗೆ ಹತ್ತನೇ ಭುಜ ಇರುತ್ತೆ, ಕುತ್ತಿಗೆ ಗ್ಯಾಪ್ ಇರುತ್ತೆ. ಅವ್ರಿಗೆಲ್ಲ ಬೇರೆ ಬೇರೆ ಥರನೇ ಕಟ್ಟಿಂಗ್ ಇರುತ್ತೆ ಫ್ರೆಂಡ್ಸ್. ಅವೆಲ್ಲ ನಾನು ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ. ನಾನೀಗ ಮಾಡ್ತಿ ಕಟ್ಟಿಂಗ್ ಮಾಡ್ತಿರೋದು ನೋಡಿ, ಇದು ನಾರ್ಮಲಾಗಿರೋಂಥ ಬಾಡಿಗೆ ಎಲ್ಲರೂ ತೊಗೊಳೋಂಥ ಅಳ್ತೆನೆ. ಏನಂದರೆ thirty two size, thirty eight size ಏನಿರುತ್ತಲ್ಲ ತೊಗೊಳೋದೆ. ಇದನ್ನು ಮೀರಿ ಇದೇ ತರ್ಟಿ ಟೂನೇ ಇರೋಂಥ ಸೈಜ್ನವ್ರಿಗೂ ಅವ್ರಿಗೆ ಕೆಲವ್ರಿಗೆ ಕೆಲವ್ರಿಗೆ ಗೂನು ಬೆನ್ನು ಅಂತಾರಲ್ಲ ಫ್ರೆಂಡ್ಸ್, ಸ್ವಲ್ಪ ಆ ಥರ ಗೂನು ಬೆನ್ನು ಇರುತ್ತೆ. ಕೆಲವ್ರಿಗೆ ಈ ಬೆನ್ನು ಒಳಗಿರುತ್ತೆ. ನೀವೇ ನೋಡಿ ಫ್ರೆಂಡ್ಸ್, ಕೆಲವ್ರಿಗೆ ಚೆಸ್ಟ್ ದಪ್ಪ ಇರುತ್ತೆ, ಬೆನ್ನೇ ಇರೋದಿಲ್ಲ. ಶೋಲ್ಡ್ರ್ ದಪ್ಪ ಇರುತ್ತೆ, ಬಾಡಿನೇ ಇರೋದಿಲ್ಲ. ಬಾಡಿ ದಪ್ಪ ಇರುತ್ತೆ, ಶೋಲ್ಡ್ರ್ ಸಣ್ಣ ಇರುತ್ತೆ. ಈ ಥರ ಇದ್ದಾಗ ಈ ಕಟಿಂಗು ನಡೆಯಲ್ಲ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಆವಾಗ ಈ ಕಟಿಂಗೇ ನೀವು ಮಾಡೋಕ್ಕೆ ಮಾಡೋಕ್ಕಾಗೋದಿಲ್ಲ. ಮಾಡಿದ್ರೆ ಆವಾಗ ಬ್ಲೌಸ್ ಕೆಟ್ಟೋಗ್ಬಿಡುತ್ತೆ. ಶೋಲ್ಡ್ರ್ ಹತ್ರ ಸುಕ್ಕು ಬರೋದು, ಶೋಲ್ಡ್ರ್ ಡ್ರಾಪ್ ಆಗೋದು, ಈ ಥರ ಬರ್ತಿರುತ್ತೆ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟಿಂಗ್ ಬೇಕಾಗುತ್ತೆ ಫ್ರೆಂಡ್ಸ್. ನಾವು ಆದಷ್ಟು ನಾವು ಬಾಡಿ ನೋಡಿ ಅವ್ರನ್ನ ಅವ್ರನ್ನ ನೀಟಾಗಿ ಗಮನಿಸ್ಬೇಕು ಫ್ರೆಂಡ್ಸ್. ಗಮನಿಸಿದಾಗಲೇ ನಮಗೆ ಗೊತ್ತಾಗೋದು. ಬಾಡಿ ಅಳತೆ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೂ ಅಳತೆ ಬ್ಲೌಸ್ ಕೊಟ್ಟರು ಅಂದರೆ ಸ್ವಲ್ಪ ನಾವು ಬಾಡಿ ನೋಡಬೇಕು. ನೋಡಿ ನಾವು ನಾವು ಕಣ್ಣಳತೆಯಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್. ಕಣ್ಣಳತೆ ಅನ್ನೋದು ಒಂದಿಷ್ಟು ಇರಬೇಕು ನಮ್ಗೆ, ಐಡಿಯಾ ಅನ್ನೋದು ಟ್ರಿಕ್ ಟ್ರಿಕ್ ಇರಬೇಕು. ಈ ಈ ಇದೆಲ್ಲ ನಾನು ಡೀಟೇಲಾಗಿ ಹೇಳಬೇಕು ಅಂದರೆ ನನ್ನ ಹತ್ರ ಮೈಕ್ ಇದ್ದಿಲ್ಲ ಫ್ರೆಂಡ್ಸ್, ಅದಕ್ಕೆ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಇದು ಡೀಟೇಲಾಗಿ ಹೇಳಿ ಅಂತ ಕಮೆಂಟ್ ಮಾಡಿದ್ರೆ ಖಂಡಿತ ಇದೆಲ್ಲದರ ಬಗ್ಗೆನೂ ನಾನು ಹೇಳ್ಕೊಡ್ತೀನಿ. ಒಂದು ಒಬ್ಬೊಬ್ಬರು ನೋಡಿ ಒಂದೊಂದು ಥರ. ಚೆಸ್ಟ್ ದಪ್ಪ ಇದ್ದಾಗ ಯಾವ ಥರ ತೊಗೋಬೇಕು, ಶೋಲ್ಡ್ರ್ ದಪ್ಪ ಇದ್ದಾಗ ಯಾವ ಥರ ತಗೋಬೇಕು, ಪರ್ಟಿಕ್ಯುಲರಾಗಿ ಸ್ವಲ್ಪ ಗೋನು ಬೆನ್ನು ಅಂದರೆ ಕುಬ್ಜು ಆಗಿರೋಂಥ ಬೆನ್ನಿನವ್ರಿಗೆ ಯಾವ ಥರ ತಗೋಬೇಕು ಮೆಸರ್ಮೆಂಟು, ಕಟಿಂಗು, ಇದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ಶೇರ್, ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ಟಿಪ್ಸ್ಗಳು ಹೇಳಬೇಕು ಅಂತ ಕಾಯ್ದಿಟ್ಕೊಂಡಿದ್ದೀನಿ, ಒಂದೊಂದೇ ಹೇಳ್ಕೊಡ್ತೀನಿ. ಇದನ್ನು ಕಟಿಂಗು ನಾನು ನೀಟಾಗಿ ಹೇಳ್ತೀನಿ ಫ್ರೆಂಡ್ಸ್. ಇದು ನಾನು ಸ್ಟಿಚ್ ಮಾಡಿರೋದನ್ನೇ ನೋಡಿ. ಇವ್ರು ತುಂಬ ಸಣ್ಣ ಇದ್ದಾರೆ, ಆದರೆ ಶೋಲ್ಡ್ರ್ ನಾನು ಆರು ಇಂಚ್ ತೊಗೊಂಡಿದ್ದೀನಿ.
ಇದು ಬೋಟ್ ನೆಕ್ಕು. ಅವ್ರ ಹತ್ರ ಅವ್ರಿಗೆ ನಾರ್ಮಲ್ ಬ್ಲೌಸ್ ಹೊಲಿದ್ರು ನಾನು ಕಂ ಕಂಕಳು ಆರು ಇಂಚ್ ತೊಗೊತೀನಿ ಫ್ರೆಂಡ್ಸ್. ಈಗ ಏಳುವರೆ ಏಳುವರೆ ತೊಗೊಂಡಿದ್ದೀನಿ ಇದನ್ನು. ಮತ್ತು ನೋಡಿದ್ರೆ ಎಂಟು ಎಂಟೂವರೆ ಚೆಸ್ಟ್ ಸೈಜ್, ಎಂಟು ನಾಲ್ಕು ಮೂವತ್ತೆರಡು, ಮೂವತ್ತ್ನಾಲ್ಕು ಇಂಚು ಚೆಸ್ಟ್ ಸೈಜಿಗೆ ತೊಗೊಂಡಿದ್ದೀನಿ ಇದನ್ನು. ನೀವೇ ನೋಡಿ ಫ್ರೆಂಡ್ಸ್, ಇವ್ರ ಇವ್ರ ಬೆನ್ನು ಗೂನ್ ಬೆನ್ನು ಬರುತ್ತೆ. ಇದೆಲ್ಲ ಪ್ರತಿಯೊಂದು ಇವ್ರ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನೇ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ತರ್ಟಿ ಫೈವ್ ಸೈಜಿಂದು ನಿಮಗೆ ಹಿಂಗೆ ಹಾಕ್ಕೊಟ್ಟಿದ್ದು. ಆದರೆ ಅವ್ರು ನಾರ್ಮಲ್ ಇರ್ತಾರೆ, ನಾರ್ಮಲ್ ಬಾಡಿ ಇರೋರಿಗೆ ಈ ಕಟ್ಟಿಂಗ್ ಸಾಕಾಗುತ್ತೆ. ಅದೇ ಡಿಫ್ರೆಂಟ್ ಬಾಡಿ ಇರೋರಿಗೆ ಈ ಕಟ್ಟಿಂಗ್ ನಡೆಯಲ್ಲ ಫ್ರೆಂಡ್ಸ್. ಸ್ಟಿಚಿಂಗಲ್ಲೂ ಕೂಡ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ, ತೋರಿಸ್ತೀನಿ ನಾನು ಇಲ್ಲಿ ತೋರಿಸಿರೋ ಪ್ರಕಾರ ಸ್ವಲ್ಪ ಅರ್ಧ ಇಂಚು ಹೇಳ್ಕೊಡ್ತೀನಿ ಫ್ರೆಂಡ್. ನೆಕ್ಸ್ಟ್ ಬಾಯ್.